Hi all, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ಮನೇಲೇ ಕೂತ್ಕೊಂಡು ಯಾವ್ಯಾವ ರೀತಿ ಬಿಸ್ನೆಸ್ನ ನಾವು ಸ್ಟಾರ್ಟ್ ಮಾಡ್ಬೋದು ಅಂಥೇಳಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮೇಣದ ಬತ್ತಿ ತಯಾರಿಕೆ ಮಾಡ್ಬೋದು. ಇದಕ್ಕೆ ಸಿಂಪಲ್ಲಾಗಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಹೇಗೆ ತಯಾರು ಮಾಡೋದು ಅಂತ ನಾನು ಹೇಳ್ತೀನಿ. ಪ್ಯಾರಾಪಿನ್ ಮೇಣ ಅಥವಾ ಮೇಣ ಅಂತೀವಿ, ಜೇನು ಮೇಣ ಅಥವಾ ಸೋಯಾ ಮೇಣನ ಬಳಸ್ಕೊಂಡು ಬತ್ತಿಗಳನ್ನ ಮತ್ತು ಸುಗಂಧ ತೈಲಗಳನ್ನು ಯೂಸ್ ಮಾಡಿಕೊಂಡು ಕ್ಯಾಂಡಲ್ನ ನಾವು ತಯಾರು ಮಾಡ್ಬೋದು. ಇನ್ನೊಂದು, ಇವಾಗ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಪದಾರ್ಥ ಅಂದರೆ ಅದು ಪಿಜ್ಜಾ. ಪಿಜ್ಜಾನ ಮಾಡಿ ಸೇಲ್ ಮಾಡ್ಬೋದು. ಆ್ಯಂಡ್ ಸೋಪ್ಗಳನ್ನ ಮನೆಯಲ್ಲೇ ತಯಾರು ಮಾಡ್ಬೋದು. ಅವನ್ನ ತಯಾರು ಮಾಡಿಬಿಟ್ಟು ಸೇಲ್ ಮಾಡ್ಬೋದು. ಈ ರೀತಿ ಬಿಸ್ನೆಸ್ ಮಾಡ್ಬೋದು. ಮತ್ತು ಇವಾಗ ರೊಟ್ಟಿಗೆ ತುಂಬ ಬೇಡಿಕೆ ಇದೆ. ಸೊ ಹಾಗಾಗಿ ಮನೆಯಲ್ಲೇ ಉದ್ದಿ ಅಥವಾ ಮಷಿನ್ ತಗೊಳ್ಳೋಕ್ಕಾಗಲಿಲ್ಲ ಅಂದರೂ ಸಹ ಮನೆಯಲ್ಲೇ ಉದ್ದಿ ರೊಟ್ಟಿನ ಸೇಲ್ ಮಾಡ್ಬೋದು. ಒಂದು ರೊಟ್ಟಿಗೆ 5-6 ರೂಪಾಯಿ ಹಂಗಿರುತ್ತೆ. ಆ್ಯಂಡ್ ಅಡುಗೆನ ಮಾಡಿ ಇವಾಗ ಬೆಂಗಳೂರಲ್ಲಿ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ ಅಡುಗೆ ಮಾಡಿ ನೀವೇ ಕೊಟ್ಟು ಬರ್ಬೋದು. ಈ ರೀತಿಯಾಗಿ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಈ ರೀತಿ business ideas ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all. Mayajagattu YouTube ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.